ಐವತ್ತೊಂದನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಭಾರತದ ಅತ್ಯಂತ ದೊಡ್ಡ ಏಕಶಿಲೆಯ ಬೆಟ್ಟವಾಗಿದೆ? ಸರಿಯಾದ ಉತ್ತರ ಮಧುಗಿರಿ ಬೆಟ್ಟ. ಎರಡನೇ ಪ್ರಶ್ನೆ, ಮೋಹನ ತರಂಗಿಣಿಯನ್ನು ರಚಿಸಿದವರು ಯಾರು? ಸರಿಯಾದ ಉತ್ತರ ಕನಕದಾಸರು. ಐವತ್ಮೂರನೇ ಪ್ರಶ್ನೆ, ಭಾರತೀಯ ವಾಯುಪಡೆಯ ತರಬೇತಿ ಕಮಾಂಡ್ ಎಲ್ಲಿ ಸ್ಥಾಪಿತವಾಗಿದೆ? ಸರಿಯಾದ ಉತ್ತರ ಬೆಂಗಳೂರು. ಆರೋಪಿಯನ್ನು ಬಂಧಿಸಿದ ನಂತರ ಈ ಕೆಳಗಿನವುಗಳಲ್ಲಿ ಯಾವುದು ಸ್ವೀಕಾರಾರ್ಹವಾಗಿದೆ? ಆಪ್ಷನ್ ಎ, ಆತನನ್ನು ಸಾರ್ವಜನಿಕರ ಮುಂದೆ ಮೆರವಣಿಗೆ ಮಾಡುವುದು. ಬಿ, ಬಂಧನದ ಕಾರಣವನ್ನು ಆರೋಪಿಗೆ ವಿವರಿಸುವುದು. ಸಿ, ಅವನನ್ನು ಮಲಗಲು ಬಿಡದೆ ವಿಚಾರಣೆ ಮಾಡುವುದು. ಡಿ, ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರುಪಡಿಸದೆ ಕದ್ದ ಸೊತ್ತನ್ನು ವಸೂಲಿ ಮಾಡಲು ಕೆಲವು ದಿನಗಳ ಕಾಲ ಆತನನ್ನು ವಶಕ್ಕೆ ತೆಗೆದುಕೊಳ್ಳುವುದು. ಸರಿಯಾದ ಉತ್ತರ ಆಪ್ಷನ್ ಬಿ, ಬಂಧನದ ಕಾರಣವನ್ನು ಆರೋಪಿಗೆ ವಿವರಿಸುವುದು. ಐವತ್ತೈದನೇ ಪ್ರಶ್ನೆ, ರಾಮ್ ಮತ್ತು ಕಿಶನ್ ಶಾಲೆಯ ವಿದ್ಯಾರ್ಥಿಗಳು. ರಾಮ್ ಕಿಶನ್ನ ಕಪಾಳ ಮೋಕ್ಷ ಮಾಡುತ್ತಾನೆ. ಶಾಲೆಯ ಪ್ರಾಂಶುಪಾಲರು ಈಗ ಏನು ಮಾಡಬೇಕು? ರಾಮ್ ಕಿಶನ್ಗೆ ಕಪಾಳ ಮೋಕ್ಷ ಮಾಡಿದಾಗ ಪ್ರಿನ್ಸಿಪಾಲ್ ಏನು ಮಾಡಬೇಕು? ಎ, ಏನೂ ಮಾಡಬಾರದು. ಬಿ, ರಾಮ್ನ ಪೋಷಕರಿಗೆ ಕರೆ ಮಾಡಿ ಮತ್ತು ಪೋಷಕರೊಂದಿಗೆ ರಾಮ್ಗೆ ಸಲಹೆ ನೀಡಬೇಕು. ಸಿ, ರಾಮ್ನನ್ನು ಬಂಧಿಸಲು ಪೊಲೀಸರಿಗೆ ದೂರು ನೀಡಬೇಕು. ಡಿ, ರಾಮ್ಗೆ ಕಪಾಳ ಮೋಕ್ಷ ಮಾಡಲು ಕಿಶನ್ಗೆ ಹೇಳಬೇಕು. ಸರಿಯಾದ ಉತ್ತರ ಆಪ್ಷನ್ ಬಿ, ರಾಮ್ನ ಪೋಷಕರಿಗೆ ಕರೆ ಮಾಡಿ ಮತ್ತು ಪೋಷಕರೊಂದಿಗೆ ರಾಮ್ಗೆ ಸಲಹೆ ನೀಡಬೇಕು. ಈ ಕೆಳಗಿನವುಗಳಲ್ಲಿ ಯಾವುದನ್ನು ದುರ್ವರ್ತನೆ ಎಂದು ಪರಿಗಣಿಸಲಾಗುತ್ತದೆ? ಎ, ಪಾಸ್ಪೋರ್ಟ್ ಪರಿಶೀಲನೆಗಾಗಿ ಹಣವನ್ನು ಪಾವತಿಸಲು ವ್ಯಕ್ತಿಯನ್ನು ಒತ್ತಾಯಿಸುವುದು. ಬಿ, ಪಾಸ್ಪೋರ್ಟ್ ಪರಿಶೀಲನೆಗಾಗಿ ಹಣವನ್ನು ಪಾವತಿಸಲು ವ್ಯಕ್ತಿಯನ್ನು ವಿನಂತಿಸುವುದು. ಆಪ್ಷನ್ ಸಿ, ಒಬ್ಬ ವ್ಯಕ್ತಿಯು ಪಾಸ್ಪೋರ್ಟ್ ಪರಿಶೀಲನೆಗಾಗಿ ಸ್ವಯಂ ಪ್ರೇರಣೆಯಿಂದ ಪಾವತಿಸಿದಾಗ ಹಣವನ್ನು ಸ್ವೀಕರಿಸುವುದು. ಆಪ್ಷನ್ ಡಿ, ಇವೆಲ್ಲವೂ ಕೂಡ ದುರ್ವರ್ತನೆಗಳಾಗಿವೆ. ಸರಿಯಾದ ಉತ್ತರ ಆಪ್ಷನ್ ಡಿ, ಎಲ್ಲವೂ ಕೂಡ ದುರ್ವರ್ತನೆಗಳು.
ಐವತ್ತೇಳನೇ ಪ್ರಶ್ನೆ, ನಿಮಗೆ ಬಸ್ನಲ್ಲಿ ಎರಡು ಲಕ್ಷ ರೂಪಾಯಿಗಳಿರುವ ಬ್ಯಾಗ್ ಸಿಕ್ಕಿದೆ. ನೀವು ಏನು ಮಾಡಬೇಕು? ಎ ಅದರ ಮಾಲೀಕನನ್ನು ಹುಡುಕಿ ಸಿಗದಿದ್ದರೆ ಸ್ವಂತ ಬಳಕೆಗಾಗಿ ಮನೆಗೆ ತೆಗೆದುಕೊಂಡು ಹೋಗಬೇಕು. ಬಿ ಯಾರನ್ನೂ ಕೇಳದೆ ಮನೆಗೆ ತೆಗೆದುಕೊಂಡು ಹೋಗಿ, ಯಾಕೆಂದರೆ ಅದು ಕಳೆದು ಹೋಗಿರುವ ದುಡ್ಡು. ಸಿ ರಸ್ತೆಯಲ್ಲಿರುವ ಭಿಕ್ಷುಕರಿಗೆ ಹಂಚಬೇಕು. ಡಿ ಇವುಗಳಲ್ಲಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಡಿ ಇವುಗಳಲ್ಲಿ ಯಾವುದೂ ಅಲ್ಲ. ಐವತ್ತೆಂಟನೇ ಪ್ರಶ್ನೆ, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಮಸೂದೆಯನ್ನು ಯಾವುದರ ಬದಲಿಗೆ ಪರಿಚಯಿಸಲಾಯಿತು ಅಥವಾ ಮಂಡಿಸಲಾಯಿತು? ಸರಿಯಾದ ಉತ್ತರ ಕ್ರಿಮಿನಲ್ ಕಾರ್ಯವಿಧಾನದ ಕೋಡ್ ಸಿಆರ್ಪಿಸಿ ಬದಲಿಗೆ. ಹುಲಿ ಯೋಜನೆಗೆ ಐವತ್ತು ವರ್ಷಗಳ ಸ್ಮರಣಾರ್ಥ ಕರ್ನಾಟಕದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಭಾರತದ ಪ್ರಧಾನಮಂತ್ರಿಯವರು ಯಾವುದಕ್ಕೆ ಚಾಲನೆ ನೀಡಿದರು? ಸರಿಯಾದ ಉತ್ತರ ಅಂತಾರಾಷ್ಟ್ರೀಯ ಅತಿವೈಡೂರ್ಯ ಮೈತ್ರಿಗೆ, the international big cat ಅಲಿಯನ್ಸ್ಗೆ ಚಾಲನೆ ನೀಡಿದರು. ಪಿಎಂ ವಿಶ್ವಕರ್ಮ ಯೋಜನೆಯ ಅಡಿಯಲ್ಲಿ ಯಾವ ಜನಸಂಖ್ಯೆಯನ್ನು ಗುರಿಪಡಿಸಲಾಗಿದೆ? ಸರಿಯಾದ ಉತ್ತರ ಸಾಂಪ್ರದಾಯಿಕ ಶಿಲ್ಪಿ ಮತ್ತು ಕುಶಲಕರ್ಮಿ, Traditional artisans and craft peoples. ಈ ಕೆಳಗಿನವುಗಳಲ್ಲಿ ಯಾವುದು ತಪ್ಪು? ಎ ಗಣರಾಜ್ಯೋತ್ಸವದಂದು ರಾಷ್ಟ್ರೀಯ ಧ್ವಜವನ್ನು ಈಗಾಗಲೇ ಮಡಚಲಾಗಿದೆ ಮತ್ತು ಧ್ವಜದ ಕಂಬಕ್ಕೆ ಕಟ್ಟಲಾಗಿದೆ ಮತ್ತು ಸುರುಳಿ ಬಿಚ್ಚಲಾಗಿದೆ. ಆಪ್ಷನ್ ಬಿ ಸ್ವಾತಂತ್ರ್ಯ ದಿನದಂದು ರಾಷ್ಟ್ರಧ್ವಜವನ್ನು ಈಗಾಗಲೇ ಮಡಚಲಾಗಿದೆ ಮತ್ತು ಧ್ವಜದ ಕಂಬಕ್ಕೆ ಕಟ್ಟಲಾಗಿದೆ ಮತ್ತು ಹಾರಿಸಲಾಗಿದೆ. ಸಿ ಸ್ವಾತಂತ್ರ್ಯ ದಿನದಂದು ರಾಷ್ಟ್ರಧ್ವಜವನ್ನು ಕಂಬದ ಕೆಳಗಿನಿಂದ ಕಂಬದ ಮೇಲಕ್ಕೆ ಹಗ್ಗದಿಂದ ತಳ್ಳಲಾಗುತ್ತದೆ ಮತ್ತು ನಂತರ ಹಾರಿಸಲಾಗುತ್ತದೆ. ಡಿ ಇವುಗಳಲ್ಲಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ ತಪ್ಪಾಗಿದೆ. ಸ್ವಾತಂತ್ರ್ಯ ದಿನದಂದು ರಾಷ್ಟ್ರಧ್ವಜವನ್ನು ಈಗಾಗಲೇ ಮಡಚಲಾಗಿದೆ ಮತ್ತು ಧ್ವಜದ ಕಂಬಕ್ಕೆ ಕಟ್ಟಲಾಗಿದೆ ಮತ್ತು ಹಾರಿಸಲಾಗಿದೆ. ಇದು ತಪ್ಪು. ಸಂಗೀತ ರತ್ನಾಕರ ಇದನ್ನು ಬರೆದವರು ಯಾರು?
ಸರಿಯಾದ ಉತ್ತರ ಶಾರಂಗದೇವ. ಶಾರಂಗ ದೇವ. ಕರ್ನಾಟಕ ಸರ್ಕಾರವು ಮಾನವೀಯ ಕಾರ್ಯಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡವರಿಗೆ ಈ ಕೆಳಗಿನ ಯಾವ ಪ್ರಶಸ್ತಿಯನ್ನು ನೀಡಿ ಗೌರವಿಸುತ್ತದೆ? ಸರಿಯಾದ ಉತ್ತರ ಬಸವ ಪುರಸ್ಕಾರ. ಕೆಳಗಿನ ಸರಣಿಯಲ್ಲಿ ಕಾಣೆಯಾದ ಅಕ್ಷರ ಯಾವುದು? C F I L question mark R ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಓ. ಹೇಗೆ ಅಂತ ನೋಡೋದಾದ್ರೆ ನೋಡಿ, ಇಲ್ಲಿ ಆನ್ಸರ್ ಹೇಗೆ ಅಂತ ತೋರಿಸಿದ್ದೀನಿ. C F I L question mark R ಅಂತ ಕೊಟ್ಟಿದ್ದಾರೆ. ಕ್ವಶನ್ ಮಾರ್ಕ್ ಆನ್ಸರ್ ಏನು ಬಂತು? ಓ ಅಂತ ಬಂತು. ಹೇಗೆ ಬಂತು ಅಂದರೆ ನೋಡೋಣ. ಸಿ ನೋಡ್ರಿ, ಸಿ ಆದಮೇಲೆ ಎರಡು ಅಕ್ಷರ ಡಿ ಇ ಬಿಟ್ಟು ಎಫ್ ಬಂತು, ಮತ್ತೆರಡು ಅಕ್ಷರ ಜಿ ಎಚ್ ಬಿಟ್ಟು ಐ ಬಂತು, ಮತ್ತೆರಡು ಅಕ್ಷರ ಜೆ ಕೆ ಬಿಟ್ಟು ಎಲ್ ಬಂತು, ಮತ್ತೆರಡು ಅಕ್ಷರ ಎಮ್ ಎನ್ ಬಿಟ್ಟು ಓ ಬರಬೇಕು. ಹಾಗಾಗಿ ಓ ಸರಿಯಾದ ಉತ್ತರ. ಅರವತ್ತೈದನೇ ಪ್ರಶ್ನೆ, ಹೇಳಿಕೆಗಳು ನೋಡಿ. ಎಲ್ಲ ತಾಯಂದಿರು ನೃತ್ಯ ಮಾಡಬಹುದು, ಕೆಲವು ತಾಯಂದಿರು ಆಡಲು ಸಾಧ್ಯವಿಲ್ಲ. ಎಲ್ಲ ತಂದೆಯರು ಹಾಡಬಹುದು, ಕೆಲವು ತಂದೆಯರು ನೃತ್ಯ ಮಾಡಬಹುದು. ದೀಪ್ ನೃತ್ಯ ಮಾಡಬಹುದು, ಆದರೆ ಆಡಲು ಆಗುವುದಿಲ್ಲ. ಹಾಗಾದರೆ ಈ ಕೆಳಗಿನವುಗಳಲ್ಲಿ ಯಾವುದು ಸತ್ಯ? ಇದಕ್ಕೆ ಸರಿಯಾದ ಉತ್ತರ ದೀಪ್ ಒಬ್ಬಳು ತಾಯಿ. ಹೇಗೆ ಅಂತ ನೋಡೋದಾದ್ರೆ ನಮಗಿಲ್ಲಿ ಕೊಟ್ಟಿರೋದು ಕ್ವಶನಲ್ಲಿ ಏನು ಕೊಟ್ಟಿದ್ದಾರೆ? ಆಲ್ ಮದರ್ಸ್ can dance, ಎಲ್ಲ ತಾಯಂದಿರು ಡ್ಯಾನ್ಸ್ ಮಾಡ್ತಾರೆ ಅಂತ ಕೊಟ್ಟಿದ್ದಾರೆ. ಆಲ್ ಫಾದರ್ಸ್ can sing ಅಂತ ಕೊಟ್ಟಿದ್ದಾರೆ, ಎಲ್ಲ ತಂದೆಯರು ಕೂಡ ಹಾಡು ಹೇಳ್ತಾರೆ ಅಂತ ಕೊಟ್ಟಿದ್ದಾರೆ. ಬಟ್ ದೀಪ್ ಎಂಬುವವರಿಗೆ ಆಡಲು ಬರುವುದಿಲ್ಲ ಅಂತ ಹೇಳಿದ್ದಾರೆ. ದೀಪ್ ಎಂಬುವವರಿಗೆ ಆಡಲು ಬರುವುದಿಲ್ಲ ಅಂದರೆ ಮದರ್ಸ್, ಎಲ್ಲ ಮದರ್ಸು ಡ್ಯಾನ್ಸ್ ಮಾಡ್ತಾರೆ, ಎಲ್ಲ ಫಾದರ್ಸು ಹಾಡು ಹೇಳ್ತಾರೆ. ದೀಪ್ ಎಂಬುವವರಿಗೆ ಹಾಡಲು ಬರುವುದಿಲ್ಲ ಅಂತಂದರೆ ಅವನು ಫಾದರ್ ಅಲ್ಲ ಅಂತ. ದೀಪ್ ಹಾಡಲು ಬರುವುದಿಲ್ಲ, ಎಲ್ಲ ಫಾದರು ಹಾಡು ಹೇಳ್ತಾರೆ, ಹಾಗಾಗಿ ದೀಪ್ ಫಾದರ್ ಅಲ್ಲ. ಇನ್ನುಳಿದಿರೋ ನೆಕ್ಸ್ಟ್ ಆಪ್ಷನ್ ಅಲ್ಲಿ ಕೊಟ್ಟಿರೋದು ಮದರ್ ಮಾತ್ರ, ಮದರು ಫಾದರ್ ಅಷ್ಟೇ ಅವೆಲ್ಲರಲ್ಲಿರೋದು. ಫಾದರ್ ಅಲ್ಲ ಅಂದರೆ ಸರಿಯಾದ ಉತ್ತರ ಅದಕ್ಕೆ ಮದರ್. ಬೆಳಗ್ಗೆ ಸೂರ್ಯೋದಯದ ನಂತರ ಎಕ್ಸ್ ಕಂಬದ ಎದುರಿಗೆ ಮುಖ ಮಾಡಿ ನಿಂತಿದ್ದನು. ಕಂಬದ ನೆರಳು ನಿಖರವಾಗಿ ಅವನ ಬಲಕ್ಕೆ ಬಿದ್ದಿತು. ಎಕ್ಸ್ ಯಾವ ದಿಕ್ಕಿನಲ್ಲಿ ನಿಂತಿದ್ದಾನೆ? ಸರಿಯಾದ ಉತ್ತರ ಎಕ್ಸ್ ಎಂಬುವನು ದಕ್ಷಿಣ ದಿಕ್ಕಿಗೆ ನಿಂತಿದ್ದಾನೆ. ಹೇಗೆ ಅಂತ ನೋಡಿ, ಇಲ್ಲಿ ಫಿಗರ್ ಸಮೇತ ತೋರಿಸ್ಬಿಡ್ತೀನಿ ನೋಡ್ರಿ. ಬೆಳಗ್ಗಿನ ಜಾವ ಸೂರ್ಯ ಈ ಪೂರ್ವದಲ್ಲಿ ಹುಟ್ಟುತ್ತಾನೆ, ಇಲ್ಲಿ ಸೂರ್ಯ ಹುಟ್ಟಿದ್ದಾನೆ ಪೂರ್ವಕ್ಕೆ, ಪೂರ್ವಕ್ಕೆ ಸೂರ್ಯ ಹುಟ್ಟಿದ್ದಾನೆ. ಸುರೇಶ್ ಎಂಬುವನು ಬಲಭಾಗಕ್ಕೆ ನೆರಳು ಬೀಳ್ತದೆ, ಅಂದ್ರೆ ಇಲ್ಲಿ ನಿಂತಿದ್ದಾನೆ ಸುರೇಶು, ಇವನ್ ಬಲಭಾಗಕ್ಕೆ ಈ ಕಡೆಗೆ ನೆರಳು ಬೀಳ್ತತೆ.
ಈ ಕಡೆಗೆ ನೆರಳು ಬೀಳ್ತತೆ ಅಂದರೆ ನೆರಳು ಈ ಕಡೆಗೆ ಬೀಳುತ್ತೆ. ಈ ಕಡೆ ಯಾವುದು ಬಲಭಾಗ ಆಗುತ್ತೆ. ಈ ಕಡೆ ಬಲಭಾಗ ಅಂದರೆ ಅವ್ನ ಮುಖ ಯಾವ ಕಡೆ ಮಾಡಬೇಕು? ಈ ಕಡೆ ಮುಖ ಮಾಡಬೇಕಾಗುತ್ತೆ. ಈ ಕಡೆ ಮುಖ ಮಾಡಿದರೆ ಮಾತ್ರ ಅದು ಬಲಭಾಗ ನೆರಳು ಬೀಳ ನೆರಳಾಗುತ್ತೆ. ಹಾಗಾಗಿ ಸರಿಯಾದ ಉತ್ತರ ಸೌತ್ ಮೀನ್ಸ್ ದಕ್ಷಿಣ. ನೋಡಿ, ರಾಮ್ ಕಿಶನ್ಗಿಂತ ಹಿರಿಯ, ಮಂಜು ಸಂತೋಷ್ಗಿಂತ ಕಿರಿಯ, ರಮೇಶ್ ಮಂಜುಗಿಂತ ಹಿರಿಯ, ಆದರೆ ಕಿಶನ್ಗಿಂತ ಕಿರಿಯ. ಈ ಕೆಳಗಿನವುಗಳಲ್ಲಿ ಯಾರು ಕಿರಿಯರು? ಇದಕ್ಕೆ ಸರಿಯಾದ ಉತ್ತರ ಮಂಜು. ಏಕೆಂದರೆ ಕರೆಕ್ಟ್ ನೋಡಿ ಇಲ್ಲಿ ಹಾಕಿದ್ದೀನಿ. ಕ್ವಶನ್ ಏನು ಕೇಳಿದರೆ ರಾಮ್ ಕಿಶನ್ಗಿಂತ ಹಿರಿಯ, ರಾಮ್ ಕಿಶನ್ಗಿಂತ ಹಿರಿಯ, ಮೇಲೆ ಬರ್ದೀನಿ ಹಂಗಾಗಿ ರಾಮ್ನ. ನೆಕ್ಸ್ಟ್ ಏನು ಹೇಳ್ತಾರೆ? ಮಂಜು ಸಂತೋಷ್ಗಿಂತ ಕಿರಿಯ, ಮಂಜು ಸಂತೋಷ್ಗಿಂತ ಕಿರಿಯ ವ್ಯಕ್ತಿ ಅಂತ ಬರ್ದಿದ್ದೀನಿ ಇಲ್ಲಿ, ಸಂತೋಷ್ಗಿಂತ ಕೆಳಗಿದ್ದಾನೆ. ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ? ರಮೇಶ್ ಮಂಜುವಿಗಿಂತ ಹಿರಿಯ, ರಮೇಶ್ ಮಂಜುವಿಗಿಂತ ಹಿರಿಯ, ಮಂಜುವಿಗಿಂತ ಮೇಲೆ ಬರ್ದಿದ್ದೀನಿ ರಮೇಶ್ನ, ಮಂಜುವಿಗಿಂತ ಹಿರಿಯ. ನಂತರ ಆದರೆ ಕಿಶನ್ಗಿಂತ ಕಿರಿಯ, ರಮೇಶ್ ಕಿಶನ್ಗಿಂತ ಕಿರಿಯ, ಕಿಶನ್ಗಿಂತ ಕಿರಿಯ ಅಂದರೆ ಕಿಶನಿಂದ ಕೆಳಗೆ ರಮೇಶ್ ಬರ್ತಾನೆ, ಬರೆದಿದ್ದೀನಿ. ಈ ಕೆಳಗೆ ನೋಡಿ ಯಾರು ಕಿರಿಯರು, ಯಾರು ಫುಲ್ ಕೆಳಗಿದ್ದಾರೆ ಅಷ್ಟೇ. ಸರಿ ಉತ್ತರ ಯಾರು ಕೆಳಗಿರ್ತಾರೆ ಅವರೇ ಫುಲ್ ಕಿರಿಯರು. ಮಂಜು ಯಂಗೆಸ್ಟು, ರಾಮು ಓಲ್ಡೆಸ್ಟ್. ಇದಕ್ಕೆ ಸರಿಯಾದ ಉತ್ತರ ಮಂಜು. ಹತ್ತು, ಇಪ್ಪತ್ತೈದು, ಮೂವತ್ತು, ನಲವತ್ತೈದು, ಐವತ್ತು ಇವುಗಳ ಸರಾಸರಿ ಎಷ್ಟು? ಸರಾಸರಿ ಕಂಡುಹಿಡಿಯೋದು ಈಸಿ. ಏನು ಕೊಟ್ಟಿರ್ತಾರಲ್ಲ ಅವೆಲ್ಲವನ್ನು ಕೂಡಬೇಕು. ಅವೆಲ್ಲ ಸಂಖ್ಯೆಗಳನ್ನು ಕೂಡಿ ಟೋಟಲ್ ಎಷ್ಟು ನಂಬರ್ ಕೊಟ್ಟಿದ್ದಾರ ಅಷ್ಟು ನಂಬರಿಂದ ಅದನ್ನ ಭಾಗಿಸ್ಬೇಕು. ಆವಾಗ ಸರಾಸರಿ ಬರುತ್ತೆ. ಇಲ್ಲಿ ಹತ್ತು, ಇಪ್ಪತ್ತೈದು, ಮೂವತ್ತು, ನಲವತ್ತೈದು, ಐವತ್ತು ಟೋಟಲ್ಲು ಐದು ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಇವು ಹಾಗಾದರೆ ಇವನ್ನ ಏನು ಮಾಡಬೇಕು ಅಂದರೆ ಇವೆಲ್ಲವನ್ನು ಕೂಡ್ಬಿಟ್ಟು ಡಿವೈಡೆಡ್ ಬೈ ಐದು ಮಾಡಿದರೆ ನಮಗೆ ಸರಾಸರಿ ಬರುತ್ತೆ. ಇದಕ್ಕೆ ಸರಿಯಾದ ಉತ್ತರ ಮೂವತ್ತೆರಡು. ನೋಡಿ ಇಲ್ಲಿ ಮಾಡಿದ್ದೀನಿ, ಹತ್ತು, ಇಪ್ಪತ್ತೈದು, ಮೂವತ್ತು, ನಲವತ್ತೈದು, ಐವತ್ತು ಇದು ಕೂಡಿದರೆ ನೂರ ಅರವತ್ತು ಬರುತ್ತೆ. ನೂರ ಅರವತ್ತನ್ನ ಟೋಟಲ್ ಐದು ನಂಬರ್ ಅದಾವ ಇವು, ಡಿವೈಡೆಡ್ ಬೈ ಐದು ಮಾಡಿದರೆ ತರ್ಟಿ ಟು ಆನ್ಸರ್ ಬರುತ್ತೆ. ಹದಿನೇಳು ಇಂಟು ನಾಲ್ಕು ಸಾವಿರದ ತೊಂಬತ್ತಾರನ್ನು ಮೂವತ್ತೆರಡರಿಂದ ಭಾಗಿಸಿದಾಗ ಶೇಷ ಏನು? ಈಸಿ ಕ್ವಶನ್. ಇದಕ್ಕೆ ಸರಿಯಾದ ಉತ್ತರ ಝೀರೋ. ಶೇಷ ಅಂದರೆ ರಿಮೈಂಡರ್ ಅಂತ. ರಿಮೈಂಡರ್ ಏನು ಬರುತ್ತೆ ಅಂತ ಕೇಳಿದರೆ ಅವರು ಆನ್ಸರ್ ಅಲ್ಲ. ಹದಿನೇಳು ಇಂಟು ನಾಲ್ಕು ಸಾವಿರದ ತೊಂಬತ್ತಾರನ್ನು ಮೂವತ್ತೆರಡರಿಂದ ಭಾಗಿಸಿದಾಗ ಆನ್ಸರ್ ಏನು ಬರುತ್ತೆ ಅಂತ ಕೇಳಿಲ್ಲ ಅವರು. ಶೇಷ ರಿಮೈಂಡರ್ ಎಷ್ಟು ಉಳಿಯುತ್ತೆ ಲಾಸ್ಟಿಗೆ ಅಂತ ಕೇಳಿದ್ದಾರೆ. ರಿಮೈಂಡರ್ ಯಾವಾಗ ಝೀರೋ ಬರುತ್ತೆ ಹೇಳಿ? ಸಂಪೂರ್ಣ ಭಾಗವಾದಾಗ. ಸಂಪೂರ್ಣ ಭಾಗವಾದಾಗ ಝೀರೋ ರಿಮೈಂಡರ್ ಕಾಮನ್ ಆಗಿ ಬರುತ್ತೆ. It means ಮೂವತ್ತೆರಡರಿಂದ ಹದಿನೇಳು ಇಂಟು ನಾಲ್ಕು ಸಾವಿರದ ತೊಂಬತ್ತಾರು ಸಂಪೂರ್ಣವಾಗಿ ಭಾಗವಾಗುತ್ತದೆ ಎಂದರ್ಥ. ನೋಡೋಣ ನೋಡ್ರಿ, ಹದಿನೇಳು ಇಂಟು ನಾಲ್ಕು ಸಾವಿರದ ತೊಂಬತ್ತಾರು ಗುಣಿಸಿದ್ರೆ ಅರವತ್ತೊಂಬತ್ತು ಸಾವಿರದ ಆರುನೂರ ಮೂವತ್ತೆರಡು ಬಂತು. ಅರವತ್ತೊಂಬತ್ತು ಆರುನೂರ ಮೂವತ್ತೆರಡು ಅರವತ್ತೊಂಬತ್ತು ಆರುನೂರ ಮೂವತ್ತೆರಡು ಡಿವೈಡೆಡ್ ಬೈ ತರ್ಟಿ ಟೂ ಮಾಡಿದಾಗ ನಮಗೆ ಪಾಯಿಂಟ್ ಸಮಥಿಂಗ್ ಬರಲ್ಲ, ಡೈರೆಕ್ಟಾಗಿ ಎರಡು ಸಾವಿರದ ನೂರ ಎಪ್ಪತ್ತಾರು ಆನ್ಸರ್ ಬರುತ್ತೆ. ಅಂದರೆ ಕಂಪ್ಲೀಟಾಗಿ ಡಿವೈಡ್ ಆಗುತ್ತೆ ಅಂತ. ಕಂಪ್ಲೀಟಾಗಿ ಡಿವೈಡ್ ಆದಾಗ ನಮಗೆ ರಿಮೈಂಡರು ಝೀರೋ ಬರುತ್ತೆ. ಸೊ ಆನ್ಸರ್ is zero. ಎರಡು ಸಂಖ್ಯೆಗಳ ಗುಣಲಬ್ಧವು ಮೂವತ್ತೈದು, ಅವುಗಳ ವರ್ಗಗಳ ಮೊತ್ತವು ಎಪ್ಪತ್ನಾಲ್ಕು. ಹಾಗಾದರೆ ಆ ಎರಡು ಸಂಖ್ಯೆಗಳು ಯಾವುವು? ಇಲ್ಲಿ ತಲೆಯಲ್ಲಿ ಹುಳ ಬಿಟ್ಕೊಂಡು ಲೆಕ್ಕ ಮಾಡೋಕ್ಕೆಂತೂ ಹೋಗ್ಬಾರ್ದು, ಆಪ್ಷನ್ಸ್ಗಳಲ್ಲೇ ಲೆಕ್ಕ ಮಾಡ್ಕೊಂಬಿಡ್ಬೇಕು. ಎರಡು ಸಂಖ್ಯೆಗಳ ಗುಣಲಬ್ಧ ಮೂವತ್ತೈದು ಬರ್ತೈತಿ ಅಂತ ಹೇಳ್ತಾರೆ. ನೋಡ್ರಿ, ಮೂವತ್ತೈದು ಏಳು ಮೂರ್ಲೆ ಏಳೊಂದು ಏಳು ನಾಲ್ಕು ಏಳು ಮೂರ್ಲೆ ಇಪ್ಪತ್ತೊಂದು ಆಯ್ತು. ಹಂಗಾರೆ ಆಪ್ಷನ್ ಎ ತಪ್ಪು. ಆಪ್ಷನ್ ಬಿ ಏಳು ಐದ್ಲೆ ಏಳು ಐದ್ಲೆ ಮೂವತ್ತೈದು, ಹ್ಞೂ ಇದು ರೈಟ್ ಇದ್ರೂ ಇರ್ಬೋದು, ಇದು ತಪ್ಪು, ಇದು ರೈಟ್ ಇದ್ರೂ ಇರ್ಬೋದು, ನೋಡೋಣ ನೆಕ್ಸ್ಟ್. ಏಳ ಮೂವತ್ತಲೆ ಏಳ ಮೂವತ್ತಲೆ ಅರವತ್ತ್ಮೂರು, ಹಾಗಾಗಿ ಆಪ್ಷನ್ ಸಿ ತಪ್ಪು, ಮೂವತ್ತೈದು ಬರಲ್ಲ. ಐದಂಬತ್ಲೆ ಐದು ಒಂಬತ್ತಲೆ ನಲವತ್ತೈದು, ಹಾಗಾಗಿ ಇದು ಕೂಡ ಬರಲ್ಲ, ಇಲ್ಲೂ ಮೂವತ್ತೈದು ಬರಲ್ಲ, ಮೂವತ್ತೈದು ಬರೋದೇ ಇದೊಂದು, ಹಾಗಾಗಿ ಆಪ್ಷನ್ ಬಿ ಸರಿಯಾದ ಉತ್ತರ. ನೋಡಿ ಅದನ್ನೇ ಕೊಟ್ಟಿದ್ದೀನಿ, ಐದು ಮತ್ತು ಏಳು, ಐದು ಐದು ಏಳೆ ಮೂವತ್ತೈದು, ಆಪ್ಷನ್ ಬಿ ಸರಿಯಾದ ಉತ್ತರ. ನಾವು ಅವುಗಳ ವರ್ಗಗಳ ಮೊತ್ತ ಎಪ್ಪತ್ನಾಲ್ಕು ಇದನ್ನೆಲ್ಲ ಕಂಡುಹಿಡಿಯುವ ಅವಶ್ಯಕತೆಯೇ ಇಲ್ಲ, ಆಪ್ಷನ್ಸ್ಗಳನ್ನೇ ನೋಡಿ ನಾವು ಆನ್ಸರ್ ಇಮ್ಮಿಡಿಯೇಟಾಗಿ ಹೇಳ್ಬಿಡ್ಬೋದು. ಇಲ್ಲಿ ಅದನ್ನೇ ಕೊಟ್ಟಿದ್ದೀನಿ, ಏಳು ಮೂರ್ಲಿ ಇಪ್ಪತ್ತೊಂದು, ಐದು ಏಳೆ ಮೂವತ್ತೈದು, ಏಳು ಒಂಬತ್ತಲೆ ಅರವತ್ತ್ಮೂರು, ಐದು ಒಂಬತ್ತಲೆ ನಲವತ್ತೈದು, ಮಗ್ಗಿ ಬಂದರೆ ಆಯಿತು. ಆರು ಬಾರಿ ಒಂದು ಸಂಖ್ಯೆಯನ್ನು ಹತ್ತರಿಂದ ಕಡಿಮೆ ಮಾಡಿದರೆ ಅದು ಐವತ್ತಕ್ಕೆ ಸಮನಾಗುತ್ತದೆ. ಆ ಸಂಖ್ಯೆ ಯಾವುದು? ಸರಿಯಾದ ಉತ್ತರ ಹೇಳ್ತೀನಿ ನೋಡಿ ಮೊದಲು. ಅದಕ್ಕೆ ಸರಿಯಾದ ಉತ್ತರ ಹತ್ತು. ಹೇಗೆ ಅಂತ ಕಂಡುಹಿಡಿಯೋದು, ಇದನ್ನು ಕಂಡುಹಿಡಿಯೋದು ಹೇಗೆ ನೋಡ್ರಿ. ಆರು ಬಾರಿ ಒಂದು ಸಂಖ್ಯೆಯನ್ನು, ಆರು ಬಾರಿ ಅಂದರೆ ಒಂದು ಸಂಖ್ಯೆ ಅಂತ ಕೊಟ್ಟಿದ್ದಾರೆ, ಯಾವ ಸಂಖ್ಯೆ ಅಂತ ಕೊಟ್ಟಿಲ್ಲ, ಆರು ಬಾರಿ ಐತಿ ಆ ಸಂಖ್ಯೆ ಅಂತ ಕೊಟ್ಟಿದ್ದಾರೆ. ಆರು ಬಾರಿ ಒಂದು ಸಂಖ್ಯೆ ಇದೆ, ಒಂದು ಸಂಖ್ಯೆನ ಎಕ್ಸ್ ಅಂತ ಅನ್ನ, ಆರು ಬಾರಿ ಅಂದರೆ ಆರರಿಂದ ಗುಣಿಸೋಣ, six into x six x ಅಂತ ಇಟ್ಕೊಳ್ಳೋಣ. ಆರು ಬಾರಿಯ ಸಂಖ್ಯೆಯನ್ನು ಸಿಕ್ಸ್ ಅಂತ ಇಟ್ಕೊಳ್ಳೋಣ, ಸಿಕ್ಸ್ ಎಕ್ಸ್ ಅಂತ ಇಟ್ಕೊಳ್ಳೋಣ. ಆರು ಬಾರಿಯ ಸಂಖ್ಯೆಯನ್ನು ಹತ್ತರಿಂದ ಕಡಿಮೆ ಮಾಡುತ್ತೆ ಅಂದರೆ ಆ ಆರು ಬಾರಿಯ ಸಂಖ್ಯೆಯಿಂದ ಹತ್ತನ್ನು ಕಳಿಬೇಕು, ಸಿಕ್ಸ್ ಎಕ್ಸಿಂದ ಮೈನಸ್ ಟೆನ್ ಕಳೆಯೋಣ. ಕಡಿಮೆ ಮಾಡಿದರೆ ಆನ್ಸರ್ ಏನು ಬರುತ್ತೆ, ಐವತ್ತು ಬರುತ್ತೆ ಅಂತ ಕೊಟ್ಟಿದ್ದಾರೆ. Six x minus ten is equal to ಐವತ್ತು ಬರುತ್ತೆ ಅಂತ ಕೇಳಿದ್ದಾರೆ. ಈಗ ನಾವು ಆರಾಮಾಗಿ ಎಕ್ಸ್ ಕಂಡುಹಿಡಿಬಹುದು. ನೋಡಿ, six x minus ten is equal to fifty ಆಯ್ತಾ. Six x is equal to minus ಹತ್ತು ಇತ್ತಲ ಬಂದರೆ ಪ್ಲಸ್ ಹತ್ತಾಗುತ್ತಾ, ಐವತ್ತು ಪ್ಲಸ್ ಹತ್ತು ಅರವತ್ತಾಯ್ತಾ. ಎಕ್ಸ್ is equal to ಆರು ಒಂದ್ಲೆ ಆರು ಆಗ್ತದೆ. So x is equal to ten. ನೀಡಿರುವ ಉತ್ತರದ ಚಿತ್ರಗಳಲ್ಲಿ ಯಾವುದು ಸರಿ?
ಸರಿಯಾದ ಉತ್ತರ ಆಪ್ಷನ್ ಡಿ ಸರಿಯಾದ ಉತ್ತರವಾಗಿದೆ. ಎಪ್ಪತ್ತ್ಮೂರು, ಕೆಳಗಿನವುಗಳಲ್ಲಿ ಯಾವುದು ಮೂಲಭೂತ ಕರ್ತವ್ಯ ಅಲ್ಲ? ಎ ಕರೆ ಬಂದಾಗ ರಾಷ್ಟ್ರವನ್ನು ರಕ್ಷಿಸುವುದು ಮತ್ತು ದೇಶ ಸೇವೆ ಮಾಡುವುದು. ಬಿ ಸಾರ್ವಜನಿಕ ಆಸ್ತಿಯನ್ನು ರಕ್ಷಿಸುವುದು ಮತ್ತು ಹಿಂಸೆಯನ್ನು ತ್ಯಜಿಸುವುದು. ಸಿ ಕೆಲಸದ ನ್ಯಾಯಯುತ ಮತ್ತು ಮಾನವೀಯ ಪರಿಸ್ಥಿತಿಗಳನ್ನು ಸುರಕ್ಷಿತಗೊಳಿಸಲು ಮತ್ತು ಮಾತೃತ್ವ ಪರಿಹಾರಕ್ಕಾಗಿ. ಡಿ ವೈಜ್ಞಾನಿಕ ಮತ್ತು ಮಾನವೀಯ ಗುಣಗಳನ್ನು ಹಾಗೂ ವಿಚಾರಣಾ ಮತ್ತು ಸುಧಾರಣಾ ಮನೋಭಾವನೆಯನ್ನು ಬೆಳೆಸಿಕೊಳ್ಳುವುದು. ಸರಿಯಾದ ಉತ್ತರ ಆಪ್ಷನ್ ಸಿ ಮೂಲಭೂತ ಕರ್ತವ್ಯ ಅಲ್ಲ. ಕೆಲಸದ ನ್ಯಾಯಯುತ ಮತ್ತು ಮಾನವೀಯ ಪರಿಸ್ಥಿತಿಗಳನ್ನು ಸುರಕ್ಷಿತಗೊಳಿಸಲು ಮತ್ತು ಮಾತೃತ್ವ ಪರಿಹಾರಕ್ಕಾಗಿ ಇದು ಮೂಲಭೂತ ಕರ್ತವ್ಯ ಅಲ್ಲ. ಸರಿಯಾದುದನ್ನು ಆರಿಸಿರಿ. ಇದರಲ್ಲಿ ಸರಿಯಾಗಿರೋದು option C schedule schedule eight ಏನು ಹೇಳ್ತತೆ? ಭಾರತದ ಇಪ್ಪತ್ತೆರಡು ಭಾಷೆಗಳನ್ನು ನಮೂದಿಸಿರುವುದು. ಹಾಗಾಗಿ ಆಪ್ಷನ್ ಸಿ ಸರಿಯಾದ ಉತ್ತರ. ಇವೆಲ್ಲ ಉಳಿದವು ನೋಡೋಣ. ಶೆಡ್ಯೂಲ್ ಐದು ಏನು ಹೇಳುತ್ತೆ? ಅನುಸೂಚಿತ ಪ್ರದೇಶಗಳ ಮತ್ತು ಬುಡಕಟ್ಟುಗಳ ಆಡಳಿತ ಹಾಗೂ ನಿಯಂತ್ರಣಕ್ಕೆ ಸಂಬಂಧಿಸಿದ ನಿಯಮಗಳು. ಶೆಡ್ಯೂಲ್ ಆರು ಏನು ಹೇಳುತ್ತೆ? ಈಶಾನ್ಯ ಪೂರ್ವದ ಕೆಲವು ರಾಜ್ಯಗಳಲ್ಲಿ ಬುಡಕಟ್ಟು ಪ್ರದೇಶಗಳ ಆಡಳಿತಕ್ಕೆ ಸಂಬಂಧಿಸಿದ ನಿಯಮಗಳು. ಶೆಡ್ಯೂಲ್ ಎಂಟು ಏನು ಹೇಳುತ್ತೆ? ಭಾರತದ ಇಪ್ಪತ್ತೆರಡು ಭಾಷೆಗಳನ್ನು ನಮೂದಿಸಿರುವುದು. ಶೆಡ್ಯೂಲ್ ಹತ್ತು ಏನು ಹೇಳುತ್ತೆ ಅಂದರೆ ಪಕ್ಷಾಂತರ ನಿಷೇಧ ಕಾನೂನು. ಕೆಳಗಿನವುಗಳಲ್ಲಿ ಯಾವುದು ಸಾಂವಿಧಾನಿಕ ಸಂಸ್ಥೆಯಾಗಿದೆ? ಸರಿಯಾದ ಉತ್ತರ ಪರಿಶಿಷ್ಟ ಜಾತಿಗಳ ರಾಷ್ಟ್ರೀಯ ಆಯೋಗ. ಕರ್ನಾಟಕದಲ್ಲಿ ಹೊಸದಾಗಿ ರಚಿಸಲಾದ ಜಿಲ್ಲೆ ಯಾವುದು? ಗದಗ, ಹಾವೇರಿ, ವಿಜಯನಗರ, ಕೊಪ್ಪಳ. ಇದಕ್ಕೆ ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ನನ್ನ ಮುಂದಿನ ವಿಡಿಯೋದಲ್ಲಿ ಇದಕ್ಕೆ ಸರಿಯಾದ ಉತ್ತರವನ್ನು ತಿಳಿಸುತ್ತೇನೆ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿರಿ. ಧನ್ಯವಾದಗಳು. ಡಿಯರ್ ಸಬ್ಸ್ಕ್ರೈಬರ್ಸ್, ಪೊಲೀಸ್ ಕಾನ್ಸ್ಟೇಬಲ್ ಕೋರ್ಸ್ಗೆ ಜಾಯಿನ್ ಆಗಲು ಪ್ಲೇಸ್ಟೋರ್ಗೆ ಹೋಗಿ ಸ್ಪರ್ಧಾಕ್ರಾಂತಿ ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡಿ ಅಥವಾ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕನ್ನು ಕ್ಲಿಕ್ ಮಾಡುವ ಮೂಲಕ ಸ್ಪರ್ಧಾಕ್ರಾಂತಿ ಅಪ್ಲಿಕೇಶನನ್ನು ಪ್ಲೇಸ್ಟೋರ್ನಲ್ಲಿ ಡೌನ್ಲೋಡ್ ಮಾಡಿಕೊಂಡು ಅತಿ ಕಡಿಮೆ ದರದಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಕೋರ್ಸನ್ನು ಪಡೆಯಿರಿ.